ನಟಿಸಿದ್ದಾರೆ. ಅದು ಕಂಪ್ಲೀಟ್ ಆಕ್ಟರ್ ಮೋಹನ್ ಲಾಲ್ ಅವ್ರ ಜೊತೆ it's very difficult ಅಂತ ಒಬ್ಬ ಮ್ಯಾವ್ರಿಕ್ ಆಕ್ಟರ್ ಜೊತೆ ಆಕ್ಟ್ ಮಾಡಿ ಸಹಿಸ್ಕೊಳ್ಳೋದು it's really challenging job. ಅದನ್ನ Samarjit has done effortlessly. ತುಂಬಾ ಖುಷಿ ಆಯ್ತು, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಸಮರ್ಜಿತ್, ಬ್ಲೆಸ್ಡ್ you. ಸಕ್ಕತ್ತಾಗಿ ಆಕ್ಟ್ ಮಾಡಿದ್ಯಾ. Really, really, really mind blowing. ಅದೇ ಹೇಳ್ತಾ ಇದ್ದೆ, ಮೋಹನ್ ಲಾಲ್ ಸರ್ ಕೆಲವು ಕಡೆ ಅವ್ರನ್ನೂ ಸಹಿತ ಡಾಮಿನೇಟ್ ಮಾಡ್ತಾರೆ ಪರ್ಫಾರ್ಮೆನ್ಸ್ ಸಮರ್ಜಿತ್. ತುಂಬಾ ಖುಷಿ ಆಯ್ತು. ಆಕ್ಷನ್ ಆಗ್ಬೋದು, ಎಮೋಷನ್ಸ್ ಆಗ್ಬೋದು, ಎಸ್ಪೆಷಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅಂತೂ ನೆಕ್ಸ್ಟ್. ತುಂಬಾ ತುಂಬಾ ಖುಷಿ ಆಯ್ತು. ಇಂಥ ಯಂಗ್ಸ್ಟರ್ಸ್ ನಮ್ಮ ಇಂಡಸ್ಟ್ರಿಗೆ ಇವಾಗ ಬಹಳ ಬಹಳ ಅವಶ್ಯಕತೆ ಅಂತ ಒಂದು ಸ್ಮಾರ್ಟ್ ಅದು. Samarjit has fulfilled it in pan India level. Heartly congratulations. Absolutely, ಅದೇ ಹೇಳ್ತಾ ಇದ್ದೆ, ಪರ್ಫಾರ್ಮೆನ್ಸ್ ಒಂದು ಪೀರಿಯಡಿಕ್ ಮತ್ತೆ ಒಂದು ಪ್ರೆಸೆಂಟ್ ಬರುತ್ತೆ, ಅದೆರಡೂ ಬ್ಯಾಲೆನ್ಸ್ ಮಾಡಿ ಅಷ್ಟೇ ಒಂದು ಏನು ಪರ್ಫಾರ್ಮೆನ್ಸ್ ರೆಂಡರ್ ಮಾಡೋದಿದೆಯಲ್ಲ, ಅದು ಅಗೇನ್ ಮೋಹನ್ ಲಾಲ್ ಸರ್ ಜೊತೆ ಅಲ್ಲೂ ಬರ್ತಾರೆ, ಇಲ್ಲೂ ಬರ್ತಾರೆ. ಜೊತೆಗೆ ರಾಗಿಣಿ ಅವ್ರ ಜೊತೆ ಕೂಡ ಪರ್ಫಾರ್ಮೆನ್ಸ್ ಮತ್ತೆ ಯುನಿಕ್ ಸ್ಟೋರಿನೇ. ಎಸ್ಪೆಷಲಿ ನಾನು ಹೇಳಿದ್ರೆ, ಏನಾದ್ರು ಹೇಳಿದ್ರೆ ಸ್ಟೋರಿ ಲೀಕ್. ಸೊ ನೀವು ನೋಡಿದ್ರೇನೆ ನಿಮ್ಗೆ ಅರ್ಥ ಆಗುತ್ತೆ ಅವ್ರ ಪರ್ಫಾರ್ಮೆನ್ಸ್, ಅವ್ರ ಸ್ಟೋರಿ. ಅದೆಲ್ಲ ನೀವು ಥಿಯೇಟರ್ ಎಂಜಾಯ್ ಮಾಡ್ಬೇಕು. Congratulations.
All the very best, congratulations. ಈ ಕ್ರಿಸ್ಮಸ್ ಮತ್ತೆ ನ್ಯೂ ಇಯರ್ ಮೂವೀಸ್ಗೆ ಫೀಸ್ಟ್ ಅಂತಾನೆ ಹೇಳ್ಬೋದು. ಅದರಲ್ಲಿ Vrishabha is one of the cinemas. Samarjit ಅವ್ರನ್ನ ನೋಡಿ, very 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 promise actor to Kannada. Welcome to the club and all the very best.
ತಡಿ ತಡಿ ಗುರು, ಎಲ್ಲಿ ಮುಂದೆ ಮುಂದೆ ಹೋಯ್ತೀಯ?
ತುಂಬಾ ಚೆನ್ನಾಗಿ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ವೆರಿ ಪ್ರಾಮಿಸಿಂಗ್ ಆಕ್ಟರ್. ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ ಅಂತ ಕೇಳ್ತೀನಿ. Thank you so much.
ನಾವು
ನಮಸ್ತೆ, ನಮಸ್ತೆ, ನಮಸ್ತೆ.
ನಿಜ.
ನನ್ನ ಗೆಳೆಯ ಮತ್ತೆ ಜೊತೆಗಾರ, ನನ್ನ ಎರಡು ಸಿನಿಮಾಗಳಿಗೆ ಕೆಲಸ ಮಾಡಿದ ಸಮರ್ಜಿತ್ಗೆ ಇವತ್ತು ಒಂದು ತುಂಬಾ ಒಳ್ಳೆ ದಿನ.
ನಿಜ ಮಗ.
ವೃಷಭ ಟೈಟ್ಲೇ ತುಂಬಾ ಅದ್ಭುತವಾದ ಟೈಟ್ಲು. ಜೊತೆಗೆ ಮೋಹನ್ ಲಾಲ್ ಅವ್ರ ಪಕ್ಕ ನಿಂತಿದ್ದಾನೆ. ಮೋಹನ್ ಲಾಲ್ ಅವ್ರ ಪಕ್ಕ ನಿಂತ್ಕೊಂಡು ನಟಿಸೋದಕ್ಕೆ ಅಥವಾ ರಾಗಿಣಿ ಇರ್ಬೋದು, ಸುನಿ ಇರ್ಬೋದು, ಹಲವಾರು ನಟರಿದ್ದಾರೆ ಇಂಡಸ್ಟ್ರಿ. ಅದಕ್ಕೊಂದು ಬೇರೆದೇ ಚಾರ್ಮ್ ಬೇಕು, ಬೇರೆದೇ ಒಂದು ಮಾನಸಿಕ ಸ್ಥೈರ್ಯ ಬೇಕು.
ಮಂಜುಣ್ಣ,
ಅವೆಲ್ಲದನ್ನು ಪಡ್ಕೊಂಡಂಥ ಅಪ್ಪಟ ಕನ್ನಡದ ಪ್ರತಿಭೆ ಸಮರ್ಜಿತ್ ಅಂದ್ರೆ ಅದ್ರ ಬಗ್ಗೆ ಯಾವುದೇ ಎರಡನೇ ಮಾತಿಲ್ಲ ಅಂತಾನೆ ಅನ್ಬೋದು. ತುಂಬಾ ಅದ್ಭುತವಾಗಿ ನಟಿಸಿದ್ದಾನೆ. ಆಮೇಲೆ ಆ ಕೊನೆ ರೀಲ್ಗಳಲ್ಲಂತೂ ಅವನ ಆಕ್ಷನ್ ಕ್ಯಾಲಿಬರ್ ಮತ್ತೆ ಅವನ ಪರ್ಫಾರ್ಮೆನ್ಸ್ ಎಬಿಲಿಟಿಗಳು, ಎಮೋಷನ್ಸ್ ಎಲ್ಲವೂ ತುಂಬಾ ಹೊಸದಾಗಿದೆ. ಒಂದು ಹೊಸ ಪ್ರತಿಭೆ. ಆಲ್ರೆಡಿ ಎರಡನೇ ಸಿನಿಮಾನ, ಎರಡನೇ ಸಿನಿಮಾಗೆ ಒಂದು ಆಲ್ಮೋಸ್ಟ್ ಒಂದು ಆರೆಂಟು ಮೆಟ್ಲುಗಳನ್ನ ಒಟ್ಟಿಗೆ ಜಂಪ್ ಮಾಡಿದಂತಹ ಒಂದು ಪ್ರಗತಿ
ಒಂದ್ ನಿಮಿಷ ಬೈಟ್ ಮುಗಿಲಿ.
ದಯಮಾಡಿ ಸಮಸ್ತ ನಾಡು ಇಲ್ಲಿ ಹೊಸ ಹೊಸಬರು ಯಾವತ್ತೂ ಚೆನ್ನಾಗಿ ಮಾಡಿದ್ರು ಕನ್ನಡ ಕೈ ಬಿಟ್ಟಿಲ್ಲ. ಈಗಿನ ಒಂದು ತುಂಬಾನೇ ದೊಡ್ಡದಿದೆ ಸಿನಿಮಾ. ನೋಡೋಕ್ಕೆ ವೃಷಭ ಹಾಗೆ ಮೋಹನ್ ಲಾಲ್ ಸರೇ ಕಾಣಿಸ್ತಾರೆ. ಬಟ್ ಈತನ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ತುಂಬಾ ದೊಡ್ಡ ಲೆವೆಲಿನ ಹೇಳಿ ಕೇಳಿ ನಾವೆಲ್ಲ ಇವರ ತಾತ, ಇವರ ತಂದೆಯ ತಾತನ ಭಕ್ತರು, ಇವ್ರ ತಂದೆಯ ಸ್ನೇಹಿತರು, ನನ್ನ ಜೊತೆಗಾರ. ಜೊತೆಗೆ ಇವತ್ತು ಅವನ ಪ್ರಗತಿ ನೋಡಿ, ಬಿಗ್ ಬಾಸ್ ಅವನ ಪ್ರಗತಿ ನೋಡಿ ಒಬ್ಬ ಕನ್ನಡಿಗನಾಗಿ ನನಗೆ ತುಂಬಾ ಖುಷಿ ಆಗ್ತದೆ. ಬಿ ಲಕ್ಕಿ. ನೆನಪಾಗ್ತದೆ. ಕಾಸಿನ ಸಿನಿಮಾ ನೋಡಿದ್ರಿಂದ ಒಬ್ಬ ಹುಡುಗ ಕಾರು ಒಂದು ಮುಂದೆ ಹೆಜ್ಜೆ ಇಡ್ತಾ ಹೋಗ್ತಿರೋ ನೋಡ್ತಿರೋದೇ ಒಂದು ದೊಡ್ಡ ಸಂತೋಷ. ಸಮಸ್ತ ನಾಡು ಚಿತ್ರವನ್ನ ನೋಡಿ ನಿಮಗೆ ಹಾರೈಕೆ ನೀಡಿ ಮತ್ತೆ ಸಮರ್ಜಿತ್ಗೆ ಸಿನಿಮಾ ಕೊಡ್ಬೇಕಾಗಿ ನನ್ನ ಒಂದು ಪ್ರೀತಿ ಪ್ರಾರ್ಥನೆ. ಲೇಖಕ ನಂದನಿಗೆ ನನ್ನ ಶುಭಾಶಯಗಳು. Thank you. ಸಮಸ್ತ ತಂಡಕ್ಕೆ ದೀರ್ಘ ನಮಸ್ಕಾರ. ಜೈ ವಿಶ್ವ.
ನಮಸ್ತೆ.
ಮೇಡಮ್ ಕಾಣಿಸ್ತಿಲ್ಲ, ಕಾಣಿಸ್ತಿಲ್ಲ ಮೇಡಮ್, ಕಾಣಿಸ್ತಿಲ್ಲ ಮೇಡಮ್.
ಎಲ್ರಿಗೂ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬಾ thanks. First of all screen ಮೇಲೆ ಮೋಹನ್ ಲಾಲ್ ಸರ್ ಇದ್ದಾರೆ ಮುಂದೆ ಪಾತ್ರದಲ್ಲಿ. ಜೊತೆಗೆ ಈಗ ಆಫ್ ಸ್ಕ್ರೀನ್ ಅಲ್ಲಿ ನಮ್ಮ ಕಬೀರ್ ಸರ್ ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ. ನಾನು ಅವ್ರನ್ನ ನೋಡಿದಾಗೆಲ್ಲ ಎಲ್ಲರಿಗೂ ಕ್ಯಾರೆಕ್ಟರ್ ಆಗಿ ಚೆನ್ನಾಗಿ ಅಂತ ಅನಿಸ್ತಾ ಇದೆ. ಲೈಫ್ ಸಮರ್ಜಿತ್ ಸರ್ನ ಆಲ್ರೆಡಿ ನಾವು ಜೋಡಿ ಸಿನಿಮಾದಲ್ಲಿ ಸಾರಿ, ಸಮರ್ಜಿತ್ನ ಆಲ್ರೆಡಿ ನಾವು ಜೋಡಿ ಸಿನಿಮಾದಲ್ಲಿ ನೋಡಿದೀವಿ. ಹರಸಿ ಹಾರೈಸಿದೀವಿ ಎಲ್ಲರೂ ಕೂಡ. ಈಗ ಫ್ಯಾನ್ಸ್ಗೆ ಸ್ಟಾರ್ ಆಗಿದ್ದಾರೆ ಅಂತ ಇನ್ನೊಂದು ಜಾಸ್ತಿ ಖುಷಿ ಆಗುತ್ತೆ. ಫ್ಯಾನ್ಸ್ಗೆ ಸಿನಿಮಾಗಳನ್ನ ನೋಡಿ ಫ್ಯಾನ್ ಸ್ಟಾರ್ ಆಗ್ತಿದ್ದಾರೆ. ಮುಂದೆ ಫಿಲ್ಮ್ ಆಕ್ಟ್ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಕನ್ನಡದವರು ಕಿಶೋರ್ ಸರ್ ಕೂಡ ಇದ್ದಾರೆ ನಮ್ಮ ನಿರ್ದೇಶನ. All the very best. ಈ ಕ್ರಿಸ್ಮಸ್ಗೆ ಇದೊಂದು ಆಫರ್ ಅಂತ ಹೇಳ್ಬೋದು. ಯಾರು ಕೂಡ ಇದು ಥಿಯೇಟರ್ಗೆ ಅಂತಾನೆ ಮಾಡಿರೋಂಥ ಸಿನಿಮಾ. ಯೂಶಲಿ ಕೆಲವೊಂದು ಸಿನಿಮಾ ಮನೇಲಿ ನೋಡ್ಬೋದು ಅಂತ ಹೇಳ್ತೀವಿ. ಈ ಸಿನಿಮಾ ಡಿಸೈನ್ ಆಗಿರೋದೇ ಥಿಯೇಟರ್ ನೋಡೋಕೆ, ಡಿಸೈನ್ ಆಗಿರೋದೇ ಈ ಮ್ಯೂಸಿಕ್ ನ ಥಿಯೇಟರ್ ಅಲ್ಲಿ ಕೇಳಿಸ್ಕೊಳ್ಳೋದಕ್ಕೆ.
ಅಲ್ಲ, ಆತ್ಮ ಬಿಟ್ಟ ಓಜನ್ನ ಬಂದು ಮೊಬೈಲ್ನ ಆತ್ಮದಿಂದ ತೆಗೆದು ಆಧಾರ ಮಾಡಿಬಿಟ್ಟು
ಹಾಗಾಗಿ ಎಲ್ಲರೂ ಕೂಡ ಥಿಯೇಟರ್ಗೆ ಬಂದು ನೋಡಿ ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ.
ತಾಯಿ ಸಿನಿಮಾ ಕ್ಯಾಮ್ರಾ ವರ್ಕ್ ಎಲ್ಲ ಸಕ್ಕತ್ತಾಗಿದೆ.
Very best. Pan India star ಅಂತ ಹೇಳಿದ್ರಲ್ಲ, ಸಮರ್ಜಿತ್ ಅಂತ ಹೇಳಕ್ ಆಗಲ್ಲ. ತುಂಬಾ ಚೆನ್ನಾಗಿದೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಶ್ರೀ ಬ್ರದರ್, ಗೆಳೆಯ ಸಮರ್ಜಿತ್ಗೆ I wish you good luck. Like Bollywood hero. ತುಂಬಾ ಖುಷಿ ಆಯ್ತು ನೋಡಿ.
ಬ್ರದರ್, ಒಂದ್ ಹೇಳಕ್ ಇಷ್ಟಪಡ್ತೀನಿ. ಇವತ್ತೇನು ಸ್ಟಾರ್ ವಾರು ಸ್ಟಾರ್ ವಾರು ಅಂತ ಇದು ಮಾಡ್ತಾರೆ. ಯಾರೋ ಹೀರೋ ಯಾರೋ ಹೊಡೆದ್ರೆ ಅಂದ್ರೆ ಕಾಂಟ್ರವರ್ಸಿ ಸರ್. ಇವತ್ತು ಇನ್ನೂ ಹೊಸಬ ಸರ್, ಗೆಳೆಯ ಹೊಸಬ. ಇವತ್ತು ಮೋಹನ್ ಲಾಲ್ ಸರ್ ಜೊತೆ ಅಷ್ಟು ಹೊಡೆದಾಟ, ಆ ಇಂಟ್ರಾಕ್ಟ್ ಇದೆಯಲ್ಲ, ಆಕ್ಷನ್ ಸೀಕ್ವೆನ್ಸ್ ಮತ್ತೊಂದು ಮತ್ತೊಂದರಲ್ಲಿ, ಇದನ್ನ ನೀವು ಯಾವ ರೀತಿ ಪರಿಗಣಿಸ್ತೀರಾ? ಸಿನಿಮಾನ ಸಿನಿಮಾ ರೀತಿನೇ ನೋಡಿ ಅಂತ ಹೇಳ್ತೀನಿ ಗೆಳೆಯ. Wish you good luck. Namma Kannada ಇಂಡಸ್ಟ್ರಿಗೆ ಒಳ್ಳೆ ಹೀರೋ ಸಿಗ್ದ, ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಭವಿಷ್ಯ ಇದೆ ಗೆಳೆಯ. ಎಲ್ಲರೂ ಒಟ್ಟಿಗೆ ಬೆಳೆಯೋಣ, ಒಟ್ಟಿಗೆ ಇರೋಣ. ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ. Thank you.
ಪಾತ್ರ ಮಾಡಿದ್ದಾರೆ ಸಿನಿಮಾದಲ್ಲಿ. ಆ ಸೀನ್ ನನಗೆ ನೋಡಿದಾಗ ಒಂದು ಯಾಕಂದ್ರೆ ಅವ್ರು ಆ ಕಣ್ಣಲ್ಲಿ ಆ ಫೀಲಿಂಗ್, ಆ ಇಂಟ್ರಾಕ್ಷನ್ ಯಾವ ಥರ ಮಲಯಾಳ ಸರ್ ಬಗ್ಗೆ ತುಂಬ ಯಂಗ್ಸ್ಟರೇ, ತುಂಬ ಹೊಸ. ತುಂಬ
ಚಿಕ್ಕ ರೋಲ್ ಆದ್ರೂ ಚಕ್ಕೋಗಿದೆ, ದಯವಿಟ್ಟು ನೋಡಿ.
ಈಗ ತಾನೇ ವೃಷಭ ನೋಡ್ಕೊಂಡೆ. All the best entire team Vrishabha. ಆಮೇಲೆ ಅನ್ವಿ ಶೋ ಡೈರೆಕ್ಟರ್ ಅವ್ರಿಗೂ ಒಳ್ಳೇದಾಗ್ಲಿ. ಸಮರ್ಜಿತ್ ಎರಡನೇದು, ಮೋಹನ್ ಲಾಲ್ ಅವರು ನೋಡಿದ್ರೆ ನಾವು 50 ಮಾಡಿರ್ಬೋದ, ಅಷ್ಟು ಮಾಡಿದಾರ. Really great. ಯಾಕೆಂದ್ರೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಒಬ್ಬ ಸೂಪರ್ ಸ್ಟಾರ್ ಮುಂದೆ ಒಬ್ಬ ಕನ್ನಡದ ಹುಡುಗ ಕಣ್ಣಲ್ಲಿ ಕಣ್ಣಿಟ್ಟು, ಎದೆಗೆ ಎದೆ ಇಟ್ಟು, ಅಷ್ಟು ಖಡಕ್ಕಾಗಿ ಮಾತಾಡೋದು, ಖಡಕ್ಕಾಗಿ ಪರ್ಫಾರ್ಮ್ ಮಾಡೋದಿದೆಯಲ್ಲ, ಅದು ಅಷ್ಟು ಈಸಿ ಅಲ್ಲ. ಅದು ಅಷ್ಟು ಈಸಿನೇ ಅಲ್ಲ. ಯಾಕಂದ್ರೆ ಹೊಸ ಹುಡುಗ, ಹೊಸ ಕಲಾವಿದ ಮಾಡಿರೋ ಒಂದು ಸಿನಿಮಾ ಕನ್ನಡದಲ್ಲಿ. ಅಂಥದ್ದು ಒಬ್ಬ ದೊಡ್ಡ ಸೂಪರ್ ಸ್ಟಾರ್ ಪರ್ಫಾರ್ಮ್ ಮಾಡಿದ್ರು ಅಂತ ಹೇಳ್ಬೇಕು ಅಂತ ನಾನು ರಿಯಲಿ ಇದೇ ರೀತಿ ಎರಡನೇ ಸಿನಿಮಾ
ಸುಮ್ಮನೆ ಕೈ ಬಿಡ್ಬೇಡ.
ಸ್ಟಾರ್ ಮಾಡಿ ನೀವು ಸ್ಟಾರ್ ಆಗ್ತೀರ, ಡೆಫಿನೆಟ್ ಆಗಿ ಸ್ಟಾರ್ ಆಗ್ತೀರಾ.
ಏನಾಯ್ತು? ಏನಂದೆ?
ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಕನ್ನಡ ಸಿನಿಮಾನು ದೇಶ ವಿದೇಶಗಳಲ್ಲಿ ಹೆಸರು ಮಾಡ್ತಾ ಇದೆ. ಈಗ ಕನ್ನಡ ಕಲಾವಿದರು, ತಂತ್ರಜ್ಞರು ಎಲ್ರಿಗೂ ಹೊರಗಡೆ ಹೋಗಿ ದೊಡ್ಡ ದೊಡ್ಡ ಕಲಾವಿದ್ರ ಜೊತೆ ಇಲ್ಲಿದ್ಕೊಂಡು ಅಲ್ಲಿದ್ಕೊಂಡು ಎಲ್ಲಾ ಕಡೆ ಹೆಸರು ಮಾಡ್ತಿರೋದು ಅದು ಕನ್ನಡದ ಹೆಮ್ಮೆ. ವೃಷಭ ಮಲಯಾಳಂ ಇದೆ, ತೆಲುಗು ಇದೆ, ನಮ್ಮ ಕನ್ನಡದವನಿದೆ. ಎಲ್ಲ ಪ್ರೋತ್ಸಾಹ ನೀಡಿ. ಕನ್ನಡ ಚಿತ್ರರಂಗಕ್ಕೆ ಹೀರೋಗಳ ಕೊರತೆ ಬಹಳ ಇದೆ. ಯಾಕಂದ್ರೆ ಹೀರೋಗಳಿಲ್ಲ ಇವತ್ತು. ಒಳ್ಳೊಳ್ಳೆ ಕಥೆಗಳಿದೆ, ನಿರ್ದೇಶಕರಿದೆ, ನಿರ್ದೇಶನ ಮಾಡ್ತಾರೆ, ಹೀರೋಗಳಿಲ್ಲ. ಸೊ ನಿಮ್ಮನ್ನೆಲ್ಲ ನೋಡಿದಾಗ ಒಂದು ಭರವಸೆ ಬರ್ತಾ ಇದೆ. ನೆಕ್ಸ್ಟ್ ಎಲ್ಲ ನೀವೆಲ್ಲ ಒಳ್ಳೊಳ್ಳೆ ಸ್ಟಾರ್ಗಳಾಗಿ ಬೆಳೀಲಿ ಅಂತ. ಆಲ್ the best, ನಿಮ್ಗೆ ಒಳ್ಳೇದಾಗ್ಲಿ. ಎಲ್ಲರೂ ನಿಮ್ಮೆಲ್ಲರೂ ಸಪೋರ್ಟು. ನಾವೇನೇ ವಿಶ್ ಮಾಡಿದ್ರು ನಾವು ಹರಸ್ತೀವಿ, ಹಾರೈಸ್ತೀವಿ. ಆದ್ರೆ ನಿಮ್ಮೆಲ್ಲರೂ ಸಹಕಾರ ಈ ತರ ಯಂಗ್ಸ್ಟರ್ಸ್ ಇರಬೇಕು, ಇರಬೇಕು, ಆದ್ರೆ ಯಂಗ್ಸ್ಟರ್ಸ್ ಜಾಸ್ತಿ ಇರಬೇಕು. ಅವ್ರಿಗೆ ಸಪೋರ್ಟ್ ಮಾಡಿ, ಪ್ರೋತ್ಸಾಹ ನೀಡಿ. Thank you.
ಹಾಯ್, ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಮೆರಿ ಕ್ರಿಸ್ಮಸ್. ತುಂಬಾ ಖುಷಿ ಆಯ್ತು, ಇವಾಗ ತಾನೇ ವೃಷಭ ಸಿನಿಮಾ ನೋಡ್ಕೊಂಡು ಬನ್ನಿ. ತುಂಬಾನೇ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಆ್ಯಂಡ್ ಹೋಲ್ ಟೀಮ್ಗೆ ಆಲ್ the best. ಈ ಥರ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಸಿನಿಮಾ ಅನ್ಸುತ್ತೆ ಈ ಸಿನಿಮಾ ನೋಡಿದ್ರೆ. ಆ್ಯಂಡ್ ನಿಮ್ಗೆಲ್ಲರಿಗೂ ಈ ಒಂದು ಕ್ರಿಸ್ಮಸ್ಗೆ ಇದು ಒಳ್ಳೆ ಸಿನಿಮಾ ಅಂತಾನೆ ಹೇಳ್ಬೋದು. Thank you.
ಎಲ್ಲ ಮೈಕ್ಗಳೆಲ್ಲ ಬೀಳಿಸ್ಬಿಟ್ಟು.
ಏನಾಗಿದೆ ಗೊತ್ತಾ? ನಾನ್ ಮಾಡಿದ ಅವರ
ಏಯ್.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ಮೆರಿ ಕ್ರಿಸ್ಮಸ್. ತುಂಬಾ ಒಳ್ಳೇದಾಗಲಿ ನಿಮ್ಮ ಜೀವನದಲ್ಲಿ. ಆ್ಯಂಡ್ ಇವತ್ತು ಖುಷಿ ಖುಷಿಯಾಗಿ ಒಂದು ಸಿನಿಮಾ ನೋಡಿದೆ ನಾನು, ವೃಷಭ ಸಿನಿಮಾ. ಸಿನಿಮಾದ ಹೀರೋ ಮೋಹನ್ ಸೋಲ್ ಇಲ್ಲಿದ್ದಾರೆ. ನಿಜವಾಗ್ಲೂ ಒಂದು ಆ್ಯಂಗಲ್ ನೋಡಿದ್ರೆ ರಿತಿಕ್ ರೋಷನ್ ಅಂತ ನನಗೆ ಎಲ್ಲೋ ಒಂದ್ ಕಡೆ ನಮ್ಮ ಇಂಡಸ್ಟ್ರಿಯ ರಿತಿಕ್ ರೋಷನ್ ಅಂತ ನನಗನ್ಸುತ್ತೆ. ನಾನು ಇಂದ್ರಜಿತ್ ಸರ್ ಹೇಳ್ತಾ ಇರ್ತೀನಿ, ಸಮಾಜಕ್ಕೆ ಖುಷಿ ಆಗೋದೇನಂತ ಹೇಳಿದ್ರೆ, ಒಂದೇ ಟೈಪ್ ಕಾಸ್ಟ್, ಒಂದು ಬರೀ ರೊಮ್ಯಾಂಟಿಕ್ ಸಿನಿಮಾ ಆ ಥರ ಅಲ್ಲ. He can do everything, like he's a overall star. ಈ ಸಿನಿಮಾದಲ್ಲಿ ಎಷ್ಟು ವಂಡರ್ಫುಲ್ ಆಗಿ ಆಕ್ಷನ್ ಮಾಡಿದ್ದಾರೆ, ಎಷ್ಟು ಉದ್ದ ಕಾಣಿಸ್ತಾರೆ. At the same time dialogue delivery, ಅವರ ಪರ್ಫಾರ್ಮೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಮೋಹನ್ ಲಾಲ್ ಸರ್ ಬಗ್ಗೆ ಹೇಳುವಷ್ಟು ದೊಡ್ಡವ್ರು ನಾವಲ್ಲ. ಪದ್ಮಭೂಷಣ is wonderful. ಅವರ ಪಕ್ಕದಲ್ಲಿ ಒಂದು ಪರ್ಫಾರ್ಮ್ ಮಾಡಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ it's not easy job. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀರಾ. Congratulations and all the best. ನೀವು ತುಂಬಾ ಬೆಳಿತೀರಾ ಅನ್ನೋದು ಕಾಣಿಸ್ತಾ ಇದೆ. ಒಳ್ಳೇದಾಗಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ವೃಷಭ ಸಿನಿಮಾ ಎಲ್ಲರೂ ನೋಡಿ, ತುಂಬಾ ಅತ್ಯುತ್ತಮವಾಗಿ ಮಾಡಿದಂಥ ಸಿನಿಮಾ. ನಂದಕಿಶೋರ್ ಅವರು, ನಮ್ಮ ನಮ್ಮ ನಂದಕಿಶೋರ್ ಅವರು ಮಾಡಿದಂಥ ಸಿನಿಮಾ. ಸೊ ಎಲ್ಲರೂ ಸಿನಿಮಾನ ಪ್ರಮೋಟ್ ಮಾಡಿ, ನೋಡಿ ಹೋಗಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಆಫ್ಕೋರ್ಸ್ ರಾಗಿಣಿ ಅವರು ಇಂಡಸ್ಟ್ರಿ ಹೋದ್ರು, ಅವ್ರದ್ದು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಒಬ್ಬ ರಾಣಿಯಾಗಿ ಅವ್ರು ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಓವರ್ ಆಲ್ ಎಲ್ಲರೂ, ಎಲ್ಲ ಇಂಡಸ್ಟ್ರಿಯ ನಟರಿದ್ದಾರೆ ಇದರಲ್ಲಿ. ಅಲಿ ಅವರಿಂದ ಹಿಡಿದು, ಅಯ್ಯಪ್ಪ ಅವರಿಂದ ಹಿಡಿದು, I think you have like the whole lot of star cast. ಎಲ್ಲರೂ ನೋಡೋದಕ್ಕೆ, ಕಣ್ತುಂಬಿಕೊಳ್ಳೋದಕ್ಕೆ ಖುಷಿ ಆಗುತ್ತೆ. ಎಲ್ಲರೂ ವೃಷಭ ನೋಡಿ. All the very best to Samarjit and all very best. Thank you.
ಆ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳ್ಬೇಕಂದ್ರೆ, ಆ ಥರ ನಮ್ಗೆ ಸಿಗುತ್ತೆ, ಅವಕಾಶ ಸಿಗುತ್ತೆ ಅಂತ ನಾನು ಇಮ್ಯಾಜಿನ್ ಮಾಡ್ಕೊಂಡಿರ್ಲಿಲ್ಲ. ಬಟ್ ಆ ನನಗೆ ಅದು ಭಯ ಇತ್ತು. ಆದರೂ ಅವರು ನನಗೆ ಕಂಫರ್ಟಬಲ್ ಆಗಿ ಫೀಲ್ ಮಾಡಿಸಿ ಮಗನ ಪಾತ್ರನ ಮಾಡಬೇಕಾದ್ರೆ ಮಗ ಪಾತ್ರ ನಿಜವಾಗ್ಲೂ ಅವ್ರ ಮಗನ ಥರನೇ ಆ್ಯಕ್ಟಿಂಗ್. ಸೊ ಆ ಥರ ಒಂದು ಜರ್ನಿ ಇದ್ದಿದ್ದೆ ಒಂದು ಅದ್ಭುತವಾದ ಜರ್ನಿ.
ಲೈಟಿಂಗ್
ಒಂದೊಂದು ಸೀನು, ಒಂದೊಂದು
ಸರ್, ಸರ್ ನಮಸ್ಕಾರ ಸರ್.
ಸಿನಿಮಾದ ಕೆಲಸ ಮಾಡಿರೋದಕ್ಕೆ ತುಂಬ ಗ್ರೇಟ್ಫುಲ್ ಆಗಿ ನನ್ನ ದೇವ್ರಿಗೆ.
ಸರ್ ನಮಸ್ಕಾರ. ಪ್ರೇಮದಿ ಸುಮ್ಮನೆ ಇರೋ ಸಿಕ್ಕಂತ. ಜಯಂತಿ ನೆನ್ಸ್ಕೊ, ಕೋಲ್ಡ್ ಎಲ್ಲ ಕಮ್ಮಿ ಆಗಿದೆ ಅಲ್ಲ ಜಯಂತಿ?
ಸರ್, ಅದು ಆಕ್ಷನ್ ಮಾಸ್ಟರ್ಸ್ ಎಲ್ಲ
ದೇವ ದೈವ
ಸರ್ಪ್ರೈಸ್ ಆಗಿತ್ತು
ಕ್ಯಾಮ್ರಾ ಮೊಬೈಲ್ ಹಿಡ್ಕೊಂಡು ನಿಂತೀಯಲ್ಲ.
ಅದು. ಅದಕ್ಕೆ
ಯಾರು ಒಂದ್ಸಲಿ
ಗಣೇಶ್ ಮಾಸ್ಟರು
ಪವನ್.
ಅದು ಆ ಅವಕಾಶ ಸಿಕ್ಕಿದೆ, ಅದಕ್ಕೆ ತುಂಬ ಖುಷಿ ಸರ್. ಆ ಥರ ನಾನು ಇದೇನು ನಾವು ಪ್ಲ್ಯಾನ್ ಮಾಡೋಕ್ಕಾಗಲ್ಲ, ಅವಕಾಶ ಸಿಕ್ಕಿದೆ. ಸಿನಿಮಾದಲ್ಲಿ ನನಗೆ ತೆರೆಯ ಮೇಲೆ ಮೋಹನ್ ಲಾಲ್ ಸರ್ ಜೊತೆ
ಯಾರು ಬಂದು ಎಷ್ಟು ವರ್ಷ ಆಯ್ತಲ್ಲ, ಹೆಂಗ್ ಮಾಡಕತ್ತಾರ ಅನ್ನೋದು ಲೆಕ್ಕಕ್ಕಿದ್ದು.
ಆ ಸ್ಕಿಲ್ಸ್ ಎಲ್ಲ ಶೋಕೇಸ್ ಮಾಡೋಕ್ಕೆ ಅವಕಾಶ ಸಿಕ್ತಲ್ಲ ಸರ್, ಅದಕ್ಕೂ ಖುಷಿ. ಆಮೇಲೆ ಆ ಪಾತ್ರ ತುಂಬ ಚಾಲೆಂಜಿಂಗ್ ಆಗಿದೆ.
ಯಾರ ಪ್ರಾರ್ಥನಾ ಅಂತ ಫೋನ್ ಮಾಡು.
ಈಗ ರಿಲೀಸ್ ಆಗಿರೋದ್ಮೇಲೆ ಜನರು ಹೇಳ್ಬೇಕು ಏನು. ಅವ್ರ ಜೊತೆ ಯಾವಾಗಲೂ ಸೆಟ್ಟಲ್ಲಿ ತುಂಬ ಫನ್ ಆಗಿರ್ತೀನಿ ಸರ್. ಯಾವಾಗಲೂ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅಮ್ಮ ಥರ ಹೇಳಲ್ಲ, ಯಾಕಂದ್ರೆ ಅವ್ರು ಹೇಳಿದ್ರೆ ಅವ್ರು ಬೇಜಾರು ಮಾಡ್ಕೊತಾರೆ. ಅವ್ರು ಫ್ರೆಂಡ್ ಥರನೇ ಟ್ರೀಟ್ ಮಾಡ್ತಾರೆ. ತುಂಬ ಖುಷಿ ಆಯ್ತು. ಅವ್ರನ್ನೇ ಕೇಳ್ಬೇಕು ಸರ್ ಇವತ್ತು ಹೇಗಿದೆ. ನಾನು ಕೇಳಬೇಕು ಸರ್. ಅವ್ರು ನಾನು ಇಲ್ಲ ಸರ್. ಅಪ್ಪ ಆಕ್ಚುಲಿ ಬೆಳಗ್ಗೆ ಫೋನ್ ಮಾಡಿದ್ರು, ಅವರು ಬೆಳಗ್ಗೆ ಶೋಗೆ ಹೋಗಿ ಫೋನ್ ಮಾಡಿದ್ರು. ಎಲ್ಲರೂ ನಿಮಗೆ ನನ್ನ
Thank you, thank you sir.
ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ.